ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವ್ರಿಗೆ D boss box office Sultan ನಮ್ಮ ಕಾಟೇರ ತಂಡದ ಪರವಾಗಿ, ಸಮಸ್ತ ಆದಿವಾಸಿ ಕನ್ನಡ ಪರವಾಗಿ ಕರುನಾಡ ಅಧಿಪತಿ ಕರುನಾಡ ಅಧಿಪತಿ ಈ ಒಂದು ಬಿರುದನ್ನ ನಮ್ಮ ದುಬೈನಲ್ಲಿ ನಮ್ಗೆ ಕೊಡಕ್ಕೆ ಬಹಳ ಹೆಮ್ಮೆ ಆಗ್ತಾ ಇದೆ ಸರ್. ದಯವಿಟ್ಟು ಇದನ್ನು ಸ್ವೀಕರಿಸಬೇಕು ಅಂತ ಒಂದು ಮನವಿ.
ಎಲ್ಲರೂ ಜೋರಾಗಿ ಹೇಳಿ, ಕರುನಾಡ, ಕರುನಾಡ, ಕರುನಾಡ. ಓಕೆ, ನಿಮ್ಮೆಲ್ಲರ ಅಭಿಮಾನವನ್ನ ತೋರಿಸ್ಬೇಕು ಕೇಳಿಕೊಳ್ತಿದ್ದೇನೆ. ಎಲ್ಲರೂ ಏನ್ ಮಾಡ್ಬೇಕು? ಎಲ್ಲರೂ ಮೊಬೈಲ್ ಆನ್ ಮಾಡಿ, ಎಲ್ಲರೂ ಮೊಬೈಲ್ ಆನ್ ಮಾಡಿ.
ಪ್ರೀತಿಯ ಅಚ್ಚುಮೆಚ್ಚಿನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವ್ರಿಗೆ D boss box office Sultan ನಮ್ಮ ಕಾಟೇರ ತಂಡದ ಪರವಾಗಿ, ಸಮಸ್ತ ಆದಿವಾಸಿ ಕನ್ನಡ ಪರವಾಗಿ ಕರುನಾಡ ಅಧಿಪತಿ ಕರುನಾಡ ಅಧಿಪತಿ ಈ ಒಂದು ಬಿರುದನ್ನ ನಮ್ಮ ದುಬೈನಲ್ಲಿ ನಮ್ಗೆ ಕೊಡಕ್ಕೆ ಬಹಳ ಹೆಮ್ಮೆ ಆಗ್ತಾ ಇದೆ ಸರ್. ದಯವಿಟ್ಟು ಇದನ್ನು ಸ್ವೀಕರಿಸಬೇಕು ಅಂತ ಒಂದು ಮನವಿ.
ಎಲ್ಲರೂ ಜೋರಾಗಿ ಹೇಳಿ, ಕರುನಾಡ, ಕರುನಾಡ, ಕರುನಾಡ. ಓಕೆ, ನಿಮ್ಮೆಲ್ಲರ ಅಭಿಮಾನವನ್ನ ತೋರಿಸ್ಬೇಕು ಕೇಳಿಕೊಳ್ತಿದ್ದೇನೆ. ಎಲ್ಲರೂ ಏನ್ ಮಾಡ್ಬೇಕು? ಎಲ್ಲರೂ ಮೊಬೈಲ್ ಆನ್ ಮಾಡಿ, ಎಲ್ಲರೂ ಮೊಬೈಲ್ ಆನ್ ಮಾಡಿ.
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವ್ರಿಗೆ D boss box office Sultan ನಮ್ಮ ಕಾಟೇರ ತಂಡದ ಪರವಾಗಿ, ಸಮಸ್ತ ಆದಿವಾಸಿ ಕನ್ನಡ ಪರವಾಗಿ ಕರುನಾಡ ಅಧಿಪತಿ ಕರುನಾಡ ಅಧಿಪತಿ ಈ ಒಂದು ಬಿರುದನ್ನ ನಮ್ಮ ದುಬೈನಲ್ಲಿ ನಮ್ಗೆ ಕೊಡಕ್ಕೆ ಬಹಳ ಹೆಮ್ಮೆ ಆಗ್ತಾ ಇದೆ ಸರ್. ದಯವಿಟ್ಟು ಇದನ್ನು ಸ್ವೀಕರಿಸಬೇಕು ಅಂತ ಒಂದು ಮನವಿ.
ಎಲ್ಲರೂ ಜೋರಾಗಿ ಹೇಳಿ, ಕರುನಾಡ, ಕರುನಾಡ, ಕರುನಾಡ. ಓಕೆ, ನಿಮ್ಮೆಲ್ಲರ ಅಭಿಮಾನವನ್ನ ತೋರಿಸ್ಬೇಕು ಕೇಳಿಕೊಳ್ತಿದ್ದೇನೆ. ಎಲ್ಲರೂ ಏನ್ ಮಾಡ್ಬೇಕು? ಎಲ್ಲರೂ ಮೊಬೈಲ್ ಆನ್ ಮಾಡಿ, ಎಲ್ಲರೂ ಮೊಬೈಲ್ ಆನ್ ಮಾಡಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.